ನಮಸ್ಕಾರ ವೀಕ್ಷಕರೇ, CN9 KANNADA ನ್ಯೂಸ್ಗೆ ಸ್ವಾಗತ. ಹುಕ್ಕೇರಿ ತಾಲೂಕಿನ ಸಾರಾಪುರ ಗ್ರಾಮದಲ್ಲಿ ಓಂ ಶ್ರೀ ಜ್ಯೋತಿ ಸ್ವರೂಪ ಅಯ್ಯಪ್ಪ ಸ್ವಾಮಿ ಸೇವಾ ಸಮಿತಿ ಸಾರಾಪುರ ತೃತೀಯ ಮಹಾಪೂಜೆ ನಡೆಸಿಕೊಡುವವರು ಶ್ರೀ ಹರೀಶ್ ಕಾಳಿ ಗುರುಸ್ವಾಮಿ ಘಟಪ್ರಭಾ ಹಾಗೂ ದ್ವಿತೀಯ ಅಗ್ನಿ ಪೂಜೆ ನಡೆಸಿಕೊಡುವವರು ಶ್ರೀ ಮಲ್ಲು ಗುರುಸ್ವಾಮಿಗಳು ಸಾಕಿನ್ ಮಲ್ಲಾಪುರ ಪಿಜಿ. ದಿವ್ಯ ಸಾನ್ನಿಧ್ಯ ವಹಿಸಿದ ಶ್ರೀ ಅಭಿನವ ಮಂಜುನಾಥ್ ಮಹಾಸ್ವಾಮಿಗಳು ಕ್ಯಾರ್ಗುಡ್ರವರು ಆಶೀರ್ವಚನ ನೀಡಿದರು ಮತ್ತು ಕುಂಭಮೇಳ ಮತ್ತು ಶ್ರೀ ಅಯ್ಯಪ್ಪ ಸ್ವಾಮಿ ಭಾವಚಿತ್ರ ಮೆರವಣಿಗೆದೊಂದಿಗೆ ಶ್ರೀ ಸುರೇಶ್ ಗುರುಸ್ವಾಮಿಗಳು, ಶ್ರೀ ಮಂಜುನಾಥ ಸ್ವಾಮಿಗಳು, ಶ್ರೀ ವಿಶಾಲ್ ಸ್ವಾಮಿಗಳು ನಡೆಸಿದರು. ಪ್ರತಿ ವರ್ಷ ಅಂತ ಈ ವರ್ಷವೂ ಸಾರಾಪುರ ಗ್ರಾಮದ ಭಕ್ತಾದಿಗಳ ಸೇವೆಯಿಂದ ಶುಕ್ರವಾರ ದಿನದಂದು ಸಾಯಂಕಾಲ 3 ಗಂಟೆಗೆ ಕುಂಭ ಹೊತ್ತ ಮಹಿಳೆಯರು ಶ್ರೀ ಅಯ್ಯಪ್ಪ ಸ್ವಾಮಿಯ ಮೂರ್ತಿಯ ಮೆರವಣಿಗೆ ಸಾರಾಪುರ ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ವಾದ್ಯ ಮೇಳದವರೊಂದಿಗೆ ವಿಭ್ರಂಜನೆಯಿಂದ ಜರುಗಿತು. ಜಗನ್ಮಾತಾ ಶ್ರೀ ಮಹಾಕಾಳಿ ದೇವಿಯ ಆವರಣದಲ್ಲಿ ಹಾಕಿದ ವಿಶೇಷದ ಮಂಟಪದಲ್ಲಿ ಮಹಾಪೂಜೆ ಮತ್ತು ಅಗ್ನಿ ಪೂಜೆ, ಶ್ರೀ ಧರ್ಮಶಾಸ್ತ್ರನ ಪೂಜೆ ನಂತರ ಸಕಲ ಸದ್ಭಕ್ತರಿಗೆ ಅನ್ನಪ್ರಸಾದ ಜರುಗಿತು. ಈ ಮಹಾಪೂಜೆಗೆ ಆಗಮಿಸಿದವರು ಹುಕ್ಕೇರಿ ತಾಲೂಕ ಗುರುಸ್ವಾಮಿಗಳು, ಚಿಕ್ಕೋಡಿ ತಾಲೂಕ ಗುರುಸ್ವಾಮಿಗಳು, ನಿಪ್ಪಾಣಿ ತಾಲೂಕು ಗುರುಸ್ವಾಮಿಗಳು ಹಾಗೂ ರಾಯಬಾಗ್ ತಾಲೂಕು ಗುರುಸ್ವಾಮಿಗಳು ಹಾಗೂ ವಿವಿಧ ಗ್ರಾಮದ ಕನ್ನಿ ಸ್ವಾಮಿಗಳು ಹಾಗೂ ಗುರುಸ್ವಾಮಿಗಳು ಇವರನ್ನು ಓಂ ಶ್ರೀ ಜ್ಯೋತಿ ಸ್ವರೂಪ ಅಯ್ಯಪ್ಪ ಸ್ವಾಮಿ ಸೇವಾ ಸಮಿತಿ ಸಾರಾಪುರ್ ಗ್ರಾಮದ ಸಮಸ್ತ ನಾಗರಿಕರು ಮತ್ತು ಗುರುಹಿರಿಯರು ಬರಮಾಡಿಕೊಂಡರು. ಈ ಸಂದರ್ಭದಲ್ಲಿ ಊರಿನ ಗಣ್ಯರಿಗೆ ಹಾಗೂ ಅನ್ನದಾನಿಗಳಿಗೆ ಶಾಲು ಮಾಲೆಯೊಂದಿಗೆ ಸತ್ಕರಿಸಲಾಯಿತು ಹಾಗೂ ಊರಿನ ಸಮಸ್ತ ಗುರು ಹಿರಿಯರು, ಯುವಕರು, ಮಹಿಳೆಯರು, ಮಕ್ಕಳು ಉಪಸ್ಥಿತರಿದ್ದರು. ಸತ್ಯದ ಧ್ವನಿ ಪ್ರತಿಕ್ಷಣವೂ ನಿಮ್ಮೊಂದಿಗೆ. Bureau report Sunil Lalage, CL9 Kannada news, Sarapura.
ಗುರು ಶಿಷ್ಯರ ಸಂಬಂಧ, ಜನ್ಮ ಜನ್ಮದ ಅನುಬಂಧ, ಭಕ್ತಿಯ ಸಾಗರ ಬಬಲಾದಿ ಸುಕ್ಷೇತ್ರ ಪರಶಿವನ ಅವತಾರ ಸದಾಶಿವ ಮುತ್ಯಾರ ಚಂದ್ರಗಿರಿ ದೇವಿ ಮಠವೇ ಮುಕ್ತಿಯ ಮಂದಿರ.
ಏ ಸರಿ ಅಯ್ಯಪ್ಪ, ಏ ಬರ್ರಿ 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 ಬರ್ರಿ. ಏ ಗೊತ್ತಾಗ, ಏ ಕೆಳಗ್ ಕೊಡು, ಕೊಡು ಕೆಳಗ್ ಕೊಡು, ಏ ಅಯ್ಯಪ್ಪ.
ಪರಶಿವನ ಅವತಾರ ಸದಾಶಿವ ಮುತ್ಯಾರ ಚಂದ್ರಗಿರಿ ದೇವಿ ಮಠ ಸುಕ್ಷೇತ್ರ ಭಕ್ತಿಯ ಸಾಗರ ಬಬಲಾದಿ ಸುಕ್ಷೇತ್ರ ಪರಶಿವನ ಅವತಾರ ಸದಾಶಿವ ಮುತ್ಯಾರ ಚಂದ್ರಗಿರಿ ದೇವಿ ಮಠವೇ ಭಕ್ತಿಯ ಮಂದಿರ. ಚಂದ್ರಗಿರಿ ದೇವಿ ಮಠವೇ ಭಕ್ತಿಯ ಮಂದಿರ.
ಏ ಅಯ್ಯಪ್ಪ, ಸರಿ ಒಂದ್ ಸ್ವಲ್ಪ ನೀವೇನು ಸರಿ.
ಶ್ರೀ ಸ್ವಾಮಿ ಶರಣಮಯ್ಯಪ್ಪ. ನಾನು ನಿನಗೆ ಬಲ್ಲಿದೆ, ನೀನು ನನಗೆ ಬಲ್ಲಿದೆ. ನಾನು ನಿನಗೆ ಬಲ್ಲಿದೆ, ನೀನು ನನಗೆ ಬಲ್ಲಿದೆ. ಎನಗೂ ಎನಗೂ ಬೆರೆತಾವಂತೆ ನೀನೇ ಕರುಣೆಯೆಂಬುದನು. ಎನಗೂ ಎನಗೂ ಬೆರೆತಾವಂತೆ ನೀನೇ ಕರುಣೆಯೆಂಬುದನು. ನಾನು ಬಲ್ಲೆನಯ್ಯ ಗತಿಯೊಳಗೆ, ನಾನು ಬಲ್ಲೆನಯ್ಯ ನಿನ್ನ ಗತಿಯೊಳಗೆ. ಅವಳು ನಾನಯ್ಯ ಕಲ್ಲ ಮಲ್ಲಿಕಾರ್ಜುನ, ಇವಳು ನಾನಯ್ಯ ಕಲ್ಲ ಮಲ್ಲಿಕಾರ್ಜುನ, ನಾನು ನಿನಗೆ ಬಲ್ಲಿದೆ.
ಸಾಮ್ರಾಜ್ಯಕ್ಕೆ ಕರ್ಕೊಂಡು ಹೋದ. ಹೋದ ಬಳಿಕ ಹೆಂಡತಿಗೆ ತೋರಿಸಿದ, ಇದು ಶಿವ ಕೊಟ್ಟ ಪ್ರಸಾದ ಅಂತಂದ. ಆಗ ಇಬ್ರು ಖುಷಿಯಿಂದ ಈ ಮಗುವಿಗೊಂದು ನಾಮಕರಣ ಮಾಡಬೇಕಲ್ಲ, ನಿಮ್ಮ ಮಕ್ಕಳಿಗೆ ಹೆಂಗೆ ನಾಮಕರಣ ಮಾಡ್ತೀರಿ ಹಂಗೆ ಮಕ್ಕಳಿಗೊಂದು ನಾಮಕರಣ ಮಾಡ್ಬೇಕಂತಂದಾಗ ಪಂಡಿತರನ್ನ ಕರೆಸಿದ್ರೆ ಪಂಡಿತರು ಹೇಳ್ತಾರೆ, ಇದು ನಾಮರೂಪಿ ಲಿಂಗ, ಇದು ಚೈತನ್ಯ ಸ್ವರೂಪ, ಇದು ಅವತಾರಿ ಅಂಶ, ಇದು ಶಿವ ವಿಷ್ಣುವಿನ ಅಂಶದಿಂದ ಹುಟ್ಟಿರ್ತಕ್ಕಂಥದ್ದು. ಇದಕ್ಕೆ ನಮ್ಮ ಲೋಕದೊಳಗಿರ್ತಕ್ಕಂಥ ಹೆಸರಿಡೋಂಗಿಲ್ಲ. ಇದು ಹುಟ್ಟುವಾಗಲೇ ತನ್ನ ಕಂಠಕ್ಕ ಮಣಿಹಾರವನ್ನ ಉಟ್ಟುಕೊಂಡು ಬಂದದ, ಹಿಂಗಾಗಿ ಈತನಿಗೆ ಮಣಿಕಂಠ ಅಂತ ಹೆಸರಿಡ್ರಿ ಅಂತ ಹೇಳಿ ಪಂಡಿತರಿಟ್ರು. ಅವತ್ತು ನಾಮಕರಣ ಮಣಿಕಂಠ. ಬೆಳೆದ ದೊಡ್ಡವನಾದ, ಸಾಮ್ರಾಜ್ಯದ ಅಧಿಪತಿ ಆಗುವ ಪ್ರಸಂಗ ಎಲ್ಲರೂ ಗೊತ್ತದ, ಪಿಕ್ಚರ್ ನೋಡಿರ್ತೀರಿ, ಸಂಕ್ಷಿಪ್ತ ಹೇಳ್ಕೊಂಡು ಹೋಗಿ ಮುಗಿಸ್ಬಿಡೋಣ. ಹಂಗ ಬೆಳೆದ ಮಣಿಕಂಠ ತಂದೆಗೆ ತಕ್ಕ ಮಗನಾದ, ತಾಯಿಗೆ ತಕ್ಕ ಮಗ. ಅವನ ಪಾದದ ಪುಣ್ಯದ ಸ್ಪರ್ಶದ ಫಲದಿಂದ ಬಹು ವರ್ಷಗಳಿಂದ ಮಕ್ಕಳಾಗದ ಬಂಜೆಯಾಗಿರುವ ರಾಜಮಾತೆಗೆ ಮಕ್ಕಳಾತು. ಒಂದು ಗಂಡು ಮಗು ಜನ್ಮ ಕೊಟ್ಲು. ನಂತರ ಪ್ರಸಂಗದ ಅನುಸಾರವಾಗಿ ಕಾಡಿಗೆ ಹೋಗುವ ಪ್ರಸಂಗ. ಆ ಪ್ರಸಂಗದೊಳಗಡೆ ತಾಯಿ ಅಂತ ಹೇಳಿ ಒಂದು ಕಿರಿಕಿರಿಯ ಸುಳ್ಳಿನ ಕತೆ. ಆ ಕಥೆಯನ್ನ ಪೂರ್ಣಗೊಳಿಸುವುದಕ್ಕಾಗಿ ಹುಲಿಯ ಹಾಲನ್ನ ತರ ಕಾಡಿಗೆ ಹೋಗಬೇಕು. ಯಾರು ಹೋಗಬೇಕು? ಮಣಿಕಂಠನೇ ಹೋಗಬೇಕು. ಕಾರಣ, ತನ್ನ ಹೊಟ್ಟೆಯಲ್ಲಿ ಹುಟ್ಟಿದ ಮಗುವನ್ನ ಪಂದಳ ವಂಶದ ರಾಜನ ಮಾಡಬೇಕಾಗಿತ್ತು. ಅವ್ವ ಅಪ್ಪನ ಮಾತು ಕೇಳಿ ಕಾಡಿಗೆ ಹೋದ. ಇವತ್ತು ನಿಮ್ಮ ಮಕ್ಕಳು ಅದಾವ, ಹಿಂಗೆ ಹೇಳ್ತೇನಂತ ತಪ್ಪು ತಿಳ್ಕೊಳ್ಬೇಡ್ರಿ. ಅಲ್ಲಿ ಸೋಮಶೇಖರನ ದಂಪತಿಗಳಿಬ್ಬರು ಕೂಡಿ ಕಾಡಿಗೆ ಹೋಗೋ ಮಣಿಕಂಠ ಅಂತ ತತ್ಕ್ಷಣವೇ ರೆಡಿಯಾಗಿ ನಿಂತುಕೊಂಡ. ಇವತ್ತು ನಿಮ್ಮ ಮಕ್ಕಳು ಒಂದು ಪಾಕೆಟ್ ಹಾಲು ತರಕ್ ಹೋಗಿದ್ರೆ ಒಂದು 100 ರೂಪಾಯಿ ಕೇಳ್ತಾರೆ ನಿಮ್ಮನ್ನು.
ಸಂಸ್ಕಾರವನ್ನ ತಾಯಿ ಕಲಿಸಬೇಕು. ಈ ಪ್ರವೃತ್ತಿ ಹುಟ್ಟುಕೊಳ್ಬೇಕು. ಅಯ್ಯಪ್ಪ ಅಂತಂದ್ರೆ ದೇವರಲ್ಲ, ಅಯ್ಯಪ್ಪ ಅಂದ್ರೆ ಪರಿಪೂರ್ಣ ಪುರುಷ, ಆದರ್ಶ ಪುರುಷ. ಒಬ್ಬ ವ್ಯಕ್ತಿ ಸಮಾಜದೊಳಗೆ ಹೆಂಗ ಬದುಕಬೇಕು ಅನ್ನೋದನ್ನ ತನ್ನ ಅವತಾರದೊಳಗೆ ತೋರಿಸಿರ್ತಕ್ಕಂಥ ಏಕಮೇವ ಅಂಶ ಅಯ್ಯಪ್ಪ ಸ್ವಾಮಿ. ಅದರಂತೆ ನಡಿಬೇಕು ನಾವೆಲ್ಲ. ತಂದೆಗೆ ಮಾತನ್ನ ಕೇಳಿದ, ತಾಯಿಯ ಮಾತನ್ನ ಆಲಿಸಿದ. ನಾ ಯಾಕೆ ಹೋಗ್ಲಿ ಅನ್ಲಿಲ್ಲ. ಯವ್ವ, ನೀ ನನ್ನನ್ನು ಹೊಟ್ಟಿಲಿ ಹಡದೇನೋ, ನಿನ್ನ ಹೊಟ್ಟಿ ಕಡದ್ರೆ ನಾ ಏನು ಮಾಡ್ಲಿ, ಬೇಕಾರ ತಗೋ ಬೇಕಾರ ಬಿಡು ಅಂತ ಅನ್ಬೋದಾಗಿತ್ತಲ್ಲ, ಅನ್ಲಿಲ್ಲ. ಪಿತೃವಾಕ್ಯ ಪರಿಪಾಲಕನಾದ, ಮಾತೃವಾಕ್ಯ ಪರಿಪಾಲಕನಾದ, ಸಮಾಜದ ವಾಕ್ಯದ ಪರಿಪಾಲಕನಾದ. ಸಣ್ಣ ವಯಸ್ಸಿನ ಮಣಿಕಂಠ ಕಾಡಿಗೆ ಹೋಗ್ಬೇಕಲ್ಲ. ಇವತ್ತು ನೀವು ನಿಮ್ಮ ಮಕ್ಕಳನ್ನ ಬಿಟ್ಟು 2 ದಿವಸ ಎಲ್ಲರ ಊರಿಗೆ ಹೋಗ್ರಿ, ಹೊಟ್ಟಿ ಕಡಿತದ ನಿಮಗ. ನನ್ನ ಮಗ ಏನು ಮಾಡಕತ್ತಾನೋ ಗೊತ್ತಿಲ್ಲ, ನನ್ನ ಮಗಳು ಏನು ಮಾಡಕತ್ತಾಳೋ ಗೊತ್ತಿಲ್ಲ. ಸಾರಾಪುರದಿಂದ ಶಿರಗಾಂವ್ ಹೋದ್ರಲ್ಲಿ ಯಾರು ಸಾಕ್ಯಾರ? ಇಲ್ಲ. ಕಾಡಿನೊಳಗಾಡುವ ಹುಲಿಯ ಹಾಲು ತರಬೇಕು, ಸಾಕಿದ ಹುಲಿ ಹಾಲಲ್ಲ. ಹೊಂಟ ಹೋಗುವ ಕಾಲಘಟ್ಟದೊಳಗ ಸೋಮಶೇಖರ ರಾಜ ಮಗ ಬಾಯಿಲೆ ಅಂತಂದ ಬಂದ. ಕಾಡಿನುದ್ದಕ್ಕೂ ಹೋಗ್ತೀಪ, ಹೊಟ್ಟಿ ಹಸಿತದ, ಅಲ್ಲೊಂದು ದೈವ ಅದ, ಕಾಡಿನ ಭೂತ ದೇವ, ಆತನಿಗೆ ನಮಸ್ಕಾರ ಮಾಡು, ನಿನಗೆ ಯಾವ ಕಷ್ಟ ಬರೋದು. ಸರಿ ಅಂತ ಒಪ್ಪಿಕೊಂಡ. ಕಾಡಿನ ಮಧ್ಯದೊಳಗೆ ಹೋಗುವ ನನ್ನ ಮಗ ಏನ್ ತಿಂತಾನೋ ಗೊತ್ತಿಲ್ಲ ಅಂತ ತಿಳ್ಕೊಂಡು ಒಂದು ಶುಭ್ರವಾಗಿರ್ತಕ್ಕಂಥ ಮಡೆ ವಸ್ತ್ರವನ್ನು ತಂದ. ಆ ವಸ್ತ್ರದೊಳಗ ಒಂದು ಭಾಗದೊಳಗ ಸುಲಿದ ತೆಂಗಿನಕಾಯಿಯನ್ನ, ಬೋಳಾದ ತೆಂಗಿನಕಾಯಿಯನ್ನ, ಒಂದಿಷ್ಟು ದೀಪದ ಬತ್ತಿಯನ್ನ, ಆಮೇಲೆ ಗಂಧ ಭಸ್ಮವನ್ನ ಸುಮಾರು ಪೂಜೆ ಒಂದು ಭಾಗದೊಳಗಿಟ್ಟ, ಇನ್ನೊಂದು ಭಾಗದೊಳಗ ಆಹಾರದ ಪದಾರ್ಥ ಇಟ್ಟು ಕಟ್ಟಿ ಗಂಟನ್ನ ಅಯ್ಯಪ್ಪನ ತಲೆ ಮೇಲೆ ಇಟ್ಟ. ಆ ತಲೆ ಮೇಲೆ ಇಟ್ಟ ಅಯ್ಯಪ್ಪನ ಗಂಟೆ ಇವತ್ತು ನಾವೆಲ್ಲ ಹೊರತಕ್ಕಂಥ ಇಡಿಮುರಿ ಗಂಟಾಗಿ ಇವತ್ತು ಶಬರಿಗೆ ತಗೊಂಡು ಹೋಗ್ತೀವಿ ನಾವೆಲ್ಲರೂ ಕೂಡ. ಅಲ್ಲಿ ಹಾಲನ್ನ ತರಲಿಕ್ಕೆ ತನ್ನ ದಾರಿಯುದ್ದಕ್ಕೂ ಯಾವ ಕಿರಿಕಿರಿ ಬರಲಾರ್ದಂಗೆ ಅವ್ರ ಅಪ್ಪ ಅವ್ರ ತಲೆ ಮೇಲೆ ಗಂಟಿಟ್ರೆ, ನಿಮ್ಮ ತಲೆ ಮೇಲೆ ಅಯ್ಯಪ್ಪನೂ ಆ ಗಂಟನ್ನು ಇಟ್ಟಾನ. ಅದು ಬಹಳ ವಿಶೇಷವಾಗಿರ್ತಕ್ಕಂಥದ್ದು. ಬೋಳಾದ ತೆಂಗಿನಕಾಯಿ ನಮ್ಮ ಗುರುಸ್ವಾಮಿಗಳು ಪೂಜೆ ಮಾಡ್ತಿರ್ತಾರ. ಇಡಿಮುಡಿ ಗಂಟು ಕಟ್ಟುವ ಸಂದರ್ಭದೊಳಗೆ ಬೋಳಾದ ಕಾಯಿಯ 3 ಕಣ್ಣುಳ್ಳರ್ತಕ್ಕಂಥ ಕಾಯಿಗೆ ಒಂದು ಕಣ್ಣನ್ನ ತೂತು ಮಾಡಿ ಒಳಗಿರುವ ಎಳ್ನೀರು ತೆಗೆದು ಅದರ ತುಂಬ ತುಪ್ಪ ತುಂಬ್ತಾರೆ. ತುಪ್ಪವನ್ನು ತುಂಬಿದ ಕಾಯಿಯನ್ನ ತಲೆ ಮೇಲಿಟ್ಟು 18 ಮೆಟ್ಲು ಏರೋ ಕಾಲಘಟ್ಟದೊಳಗೆ ಒಡಿತೀವಿ. ಒಡೆದು ಕಾಯಿಯನ್ನ ಅಗ್ನಿಗೆ ಹಾಕ್ತೀವಿ, ತುಪ್ಪವನ್ನು ಅಯ್ಯಪ್ಪ ಕೊಡ್ತೀವಿ. ಯಾಕ? ಅದಕ್ಕೂ ಒಂದು ವ್ಯವಸ್ಥಿತವಾದ ರೀಸನ್ ಅದೇ. ಏನು? ತುಪ್ಪ ತುಂಬಿದ ಕಾಯಿ ಒಡೆಯುವ ಕಾಲಘಟ್ಟದೊಳಗ ಒಳಗಿರುವ ತುಪ್ಪವನ್ನ ಅಯ್ಯಪ್ಪನ ಅಭಿಷೇಕಕ್ಕಾಗಿ ಅರ್ಪಣೆ, ಒಡೆದ ತೆಂಗಿನಕಾಯಿ ಅಗ್ನಿಗೆ ಸ್ಪರ್ಶನೆ. ಇದರ ಅರ್ಥ ತುಪ್ಪದಂತಿರುವ ನಮ್ಮ ಆತ್ಮ ಅಯ್ಯಪ್ಪನಿಗೆ ಮೀಸಲು, ಶರೀರ ಎಂಬತಕ್ಕಂಥ ಕಾಯ ಅಗ್ನಿಗೆ ಮೀಸಲು. ಈ ದೃಷ್ಟಾಂತವನ್ನು ಕೊಡ್ಲಿಕ್ಕೆ ಕಾಯಿಯನ್ನು ಒಡಿತೀವಿ ನಾವೆಲ್ಲ. ತುಪ್ಪ ಅದು ಅಭಿಷೇಕ, ಆತ್ಮ ಅದು ಅಯ್ಯಪ್ಪನಿಗೆ, ಶರೀರ ಅಗ್ನಿಗೆ ಹೋಗ್ತದ. ಯಾರ್ದು ಎಲ್ಲಿ ಹೋಗ್ಯದ ಹೇಳ್ರಿ? ನಮ್ಮಪ್ಪ 100 ಎಕರೆ ಭೂಮಿ ದೊಡ್ಡದು. ಈ ಕಾಯ ಸತ್ತ ಬಳಿಕ ಮನ್ನ ಪಾಲು.
ಇಲ್ಲ ಅಗ್ನಿ ಪಾಲು. ಒಬ್ಬರು ಸುಡ್ತಾರ, ಒಬ್ಬರು ಹೂಳ್ತಾರ ಅಷ್ಟೆ. ಈ ಕಾಯ ಸತ್ತ ಬಳಿಕ ಮಣ್ಣ ಪಾಲು, ಗಳಿಸಿದ ಆಸ್ತಿ ಮುಂದೆ ಕುತ್ತ ಅತ್ತವರ ಪಾಲು, ಹೊದಿಸಿದ ಬಿಳಿ ಬಟ್ಟೆ ಮಡಿವಾಳನ ಪಾಲು. ಅಷ್ಟೇ ಯಾಕ, ನೀವು ಸತ್ತ ಬಳಿಕ ಹೋಗದ ನಂತರ 3 ದಿವಸಕ್ಕೆ ಹಾಕುವ ಪಿಂಡದ ಅನ್ನ ಅದು ನಿಮಗೆ ಕೊಡ್ತಾರೇನೋ? ಇಲ್ಲ, ಅದು ಕಾಗೆ ಪಾಲು. ಇಷ್ಟೆಲ್ಲ ಗುದ್ದಾಡಿ ಜೀವನದೊಳಗೆ ಗಳಿಸಿರ್ತಕ್ಕಂತಹ ಏನದೆಯೋ ಅದೆಲ್ಲ ಇನ್ನೊಬ್ಬರ ಪಾಲೆ. ಆದ್ರೆ ಅಯ್ಯಪ್ಪ ಮ್ಯಾಲೆ ಹೋದಾಗ ಕೇಳ್ತಾನ, ನನಗಾಗಿ ಏನ್ ತಂದೆ ಅಂತ. ಅವಾಗ ಹೇಳಬೇಕು, ಅಪ್ಪ ಶರೀರ ಮಣ್ ಪಾಲಾಯ್ತು, ಬಟ್ಟೆ ಅಗಸಿನ ಪಾಲಾಯ್ತು, ಗಳಿಸಿದ ಆಸ್ತಿ ಮಕ್ಕಳ ಪಾಲಾಯ್ತು, 2 ನಿಮಿಷ ಮುಗಿಸ್ಬಿಡೋಣ, ಅವ್ರ ಪಾಲಾಯ್ತು, ನನಗೆ ಹಾಕಿದ ತಿಥಿ ಊಟನೂ ಕಾಗಿ ಪಾಲಾಯ್ತು, ನಿನಗೋಸ್ಕರ ನಾ ಒಂದು ತಂದೇನೆ. ಏನು? ಈ ಶರೀರ ಹೋಯಿತು, ಮತ್ತೊಂದು ಹೋಯ್ತು, ಮಗದೊಂದು ಹೋಯ್ತು, ನಿನ್ನ ಭೆಟ್ಟಿಗೆ ಆತ್ಮ ಎಂಬ ತುಪ್ಪವನ್ನು ತಂದು ನಿಂಗೆ ಸಮರ್ಪಣೆ ಮಾಡಾಕತ್ತೇನೆ, ಧರ್ಮದಿಂದ ನಡ್ಕೊಂಡೇನೆ, ಪುಣ್ಯದ ಕಾಯಕ ಮಾಡಿಕೊಂಡೆ. ನಮ್ಮ ಜೊತೆಗೆ ಈ ಭೂಮಿಯಿಂದ ಅಯ್ಯಪ್ಪನ ಹತ್ರ ಬರೋದು ಯಾವುದು ಅಂತಂದ್ರೆ ಪುಣ್ಯದ ಕಾರ್ಯಗಳು ಮತ್ತು ದಾನ ಧರ್ಮಗಳು, ಇವೆರಡು ನಮ್ಮ ಜೊತೆಗೆ ಅಲ್ಲಿಗೆ ಬರ್ತಾವೆ. ಅದಕ್ಕಾಗಿ ನಮ್ಮೆಲ್ಲ ಮಾಲಾಧಾರಿಗಳು ಮಾಲೆಯನ್ನು ಧರಿಸಿ ಪುಣ್ಯಮಯ ಕಾರ್ಯದೊಳಗೆ ಪಾಲ್ಗೊಳ್ತಾರ, ಸತ್ಪಾತ್ರಕ ದಾನ ಮಾಡ್ತಾರ. ಹೆಂಗ ಬದುಕುತ್ತಾರ ಅಂತಂದ್ರೆ ಮಾದರಿ ಆಗುವಂಗ ಸಮಾಜದೊಳಗೆ ಬದುಕ್ತಾರ. ಒಂದು ವೇಳೆ ಮಣಿಕಂಠ ಮಾಲಾಧಾರಿಗಳು ಹಾದಿ ತಪ್ಪ್ಯಾರಂತ ಯಾರಾದ್ರೂ ನೀವು ಮಾತಾಡಿದ್ರೆ ಅವ್ರು ನಿಜವಾದ ಮಾಲಾಧಾರಿಗಳಲ್ಲ. 10 ಜನ ಇರ್ತಕ್ಕಂಥ ಗುಂಪಿನೊಳಗ ಒಬ್ಬ ತಪ್ಪ್ಯಾನಂತಂದ್ರೆ 10 ಮಂದಿಗೆ ಹೆಸರಿಡಬೇಡ್ರಿ. 1 ಎಕರೆ ಜೋಳದ ಹೊಲದೊಳಗ 2 ದಂಟ ಕೀಡಿ ಹತ್ತಿ ಹತ್ತಿರ್ತಾವ. ಅದನ್ನು ಪರಿವರ್ತನೆ ಮಾಡೋದೇ ಮಾಲಾಧಾರಣ. ಬದಲಾಗ್ತಾನೆ, ಬದಲಾಗಲೇಬೇಕು. ಅದು ಅಯ್ಯಪ್ಪನ ಕೃಪೆ ಇರತಕ್ಕಂಥದ್ದು ಅಂತ ವ್ಯವಸ್ಥಿತವಾಗಿರ್ತದೆ. 18 ಮೆಟ್ಟಿಲ ಒಡೆಯ ನಮ್ಮೆಲ್ಲರ ಅನುಗ್ರಹಕ್ಕಾಗಿ ಅತ್ಯಂತ ಪ್ರೇಮಮಯದಿಂದ ಅಭಯ ಹಸ್ತವನ್ನು ಮಾಡಿ ನಮ್ಮೆಲ್ಲರೂ ಕೂಡ ಕೃಪೆ ಮಾಡ್ತಾ ಇದ್ದಾನೆ. ಅದು ಬಳಿಕ 18 ಮೆಟ್ಲಿಗೆ ಕೊನೆಯದಾಗಿ ದೀಪವನ್ನು ಹಚ್ತಿರ್ತಾರೆ. ಹಂಗ 18 ಮೆಟ್ಟಿಲಿಗೆ ದೀಪವನ್ನು ಹಚ್ಚುವಾಗ ನೀವೆಲ್ಲ ಕರ ಮುಗಿದು ಕಣ್ಣು ಮುಚ್ಕೊಂಡು ಬೇಡ್ಕೊಳ್ತಿರ್ತೀರಿ, ಬೇಡ್ಕೊಳ್ತಿರ್ತೀರಿ. ಏನಂತ? ಬದುಕಿಗೆ ಬಂಗಾರ ಕೊಡು, ಬೆಳ್ಳಿ ಕೊಡು, ದುಡ್ಡು ಕೊಡು, ಆಸ್ತಿ ಕೊಡು, ಸಂಪತ್ತು ಕೊಡು, ಆರೋಗ್ಯ ಕೊಡು, ಅಧಿಕಾರ ಕೊಡು, ಇನ್ನಿತರ ಯಾವುದೇ ವ್ಯವಸ್ಥೆಗಳನ್ನು ಬೇಡ್ಕೊಳ್ತಿರ್ತೀರಿ. ಎಲ್ಲಿವರೆಗೆ ಬೇಡ್ಕೊಳ್ರಿ ಅಂದ್ರೆ ಕೊನೆಯ ಸಂದೇಶ, 18 ಮೆಟ್ಟಿಲುಗಳ ಪೈಕಿ 16 ಮೆಟ್ಟಿಲುಗಳನ್ನ ದೀಪ ಹಚ್ಚು ಮಠ ನಿಮ್ಮ ವೈಯಕ್ತಿಕ ಜೀವನದ ಬಗ್ಗೆ ಬೇಡ್ಕೊಳ್ರಿ. I don't know your personal matter, because 18 ಮೆಟ್ಟಿಲದ ಮಧ್ಯೆ 16 ನಿಮ್ಮವು, 17 18 ನನ್ನವು. 17ನೇ ಮೆಟ್ಟಿಲಕ್ಕ ಗುರುಸ್ವಾಮಿಗಳು ದೀಪವನ್ನು ಹಚ್ಚುವಾಗ ಮುಗಿದ ಕೈಯಿಂದ ಒಂದು ಸಂಕಲ್ಪ ಮಾಡ್ಕೊಡ್ರಿ. ಏನು ಸಂಕಲ್ಪ ಅಂದ್ರೆ, ಅಯ್ಯಪ್ಪ ಇಡೀ ಜಗತ್ತಿಗೆ ಅನಾಥ ಬಂಧು ದೀನ ರಕ್ಷಕ ತಂದೆ ನೀನು, ನಿನ್ನಂಥ ಧರ್ಮಶಾಸ್ತ್ರನಿರುವಾಗ ನನಗೆ ಯಾವುದರದ ಭಯ ಇರಬೇಕು. ಹಾಗಾಗಿ ಭಗವಂತ 17ನೇ ದೀಪಕ್ಕ, 17ನೇ ಮೆಟ್ಟಿಲಕ್ಕ ದೀಪ ಹಚ್ಚುವಾಗ ಇಗೋ ನನ್ನ ಸಂಕಲ್ಪವಿದು ಅಯ್ಯಪ್ಪ, ಇಡೀ ಮನಕುಲಕ್ಕೆ ಯಾವುದೇ ಸ್ವಾರ್ಥವಿಲ್ಲದೆ ನಿಸ್ವಾರ್ಥ ಭಾವದಿಂದ ಎತ್ತನ್ನ ತನ್ನ ಸೊತ್ತಾಗಿಸಿ, ನೇಗಿಲನ್ನ ತನ್ನ ಹೆಗಲಾಗಿಸಿ, ಮಳೆರಾಯನನ್ನ ತನ್ನ ಮನೆದೇವರನ್ನಾಗಿಸಿಕೊಂಡು ಎಲ್ಲರಿಗೂ ಅನ್ನವನ್ನ ಇಡತಕ್ಕಂಥ ನನ್ನ ರೈತ ಕುಲಕ್ಕ ಅಯ್ಯಪ್ಪ ಕಾಲಕ್ಕ ತಕ್ಕಂಗ ಮಳಿ ಕೊಡು, ಮಳೆಗೆ ತಕ್ಕಂಗ ಬೆಳೆ ಕೊಡು, ಬೆಳೆಗೆ ಒಂದೊಳ್ಳೆ ಬೆಲೆ ಕೊಟ್ಟಿಂದ ದೂರ ಮಾಡಪ್ಪ ಅಂತೇಳಿ ರೈತರಿಗೋಸ್ಕರ ಸಂಕಲ್ಪ ಮಾಡಿಕೊಡ್ರಿ. ಇದು ರೈತರಿಗಾಗಿ ಒಂದು ಸಂಕಲ್ಪ. 14ನೇ ತಾರೀಕು ಸಾರಾಪುರದ ಎಲ್ಲ ಮಾಲಾಧಾರಿಗಳ ಆದಿಯಾಗಿ, ಗುರುಸ್ವಾಮಿಗಳ ಆದಿಯಾಗಿ ಪುರದ ಎಲ್ಲ ತಾಯಂದಿರಲ್ಲಿ ಗುರು ಹಿರಿಯರಲ್ಲಿ ವಿನಂತಿ ಏನು ಅಂತಂದ್ರೆ, 14ನೇ ತಾರೀಕು ಬೆಳಗ್ಗೆ 10:30ಗೆ ಕ್ಯಾರಗುಡ್ಡ ಮಠದೊಳಗೆ ಕಾರ್ಯಕ್ರಮ ಆಯೋಜನೆ ಮಾಡಿದ್ದೇವೆ. ತಾವೆಲ್ಲರೂ ಕೂಡ ಕಾರ್ಯಕ್ರಮಕ್ಕೆ ಹುಟ್ಟುಹಬ್ಬದ ಕಾರ್ಯಕ್ರಮ ಬರಬೇಕು. ಇಂಚಿಗೇರಿ ಅಧ್ಯಾತ್ಮ ಸಂಪ್ರದಾಯದ ಒಡೆಯರಾಗಿರುವ ರೇವಣ ಸಿದ್ದೇಶ್ವರ ಅಪ್ಪಂಗಳವರು, ನಮ್ಮ ಭಾಗದ ಗುರುಗಳಾಗಿರ್ತಕ್ಕಂಥ ನಡಸೋಸಿಯ ಜಗದ್ಗುರು ಸನ್ನಿಧಾನ ಇಬ್ಬರು ಮಹಾಜ್ಞಾನಿಗಳು ಆ ಕಾರ್ಯಕ್ರಮಗಳು ಭಾಗಿಯಾಗ್ತಾ ಇದ್ದಾರೆ. ಆ
ಅಯ್ಯಪ್ಪ ಸ್ವಾಮಿ ಶರಣಮಯ್ಯಪ್ಪ. ಸ್ವಾಮಿಯೇ ಶರಣ ಅಯ್ಯಪ್ಪ ಸ್ವಾಮಿಯೇ ಶರಣಮಯ್ಯಪ್ಪ, ಸ್ವಾಮಿಯೇ ಶರಣಮಯ್ಯಪ್ಪ. ಏಕವ ಮಾಡುವೆ ಹಾಲಿನ ಮನಸ್ಸು ನೀಡಪ್ಪ, ಫಲಾಭಿಷೇಕ ಹಾಲಿನ ಮನಸ್ಸು ನೀಡಪ್ಪ, ಫಲಾಭಿಷೇಕವ ಮಾಡುವೆ ಹಾಲಿನ ಮನಸ್ಸು ನೀಡಪ್ಪ, ಫಲಾಭಿಷೇಕವ ಮಾಡುವೆ ಹಾಲಿನ ಮನಸ್ಸು ನೀಡಪ್ಪ, ಮೊಸರಾಭಿಷೇಕವ ಮಾಡುವೆ ವಿದ್ಯೆಯ ಬುದ್ಧಿ ನೀಡಪ್ಪ, ಮೊಸರಾಭಿಷೇಕವ ಮಾಡುವೆ ವಿದ್ಯೆಯ ಬೆಳಕು ನೀಡಪ್ಪ, ಮೊಸರಾಭಿಷೇಕವ ಮಾಡುವೆ ವಿದ್ಯೆಯ ಬೆಳಕು ನೀಡಪ್ಪ, ಮೊಸರಾಭಿಷೇಕವ ಮಾಡುವೆ ವಿದ್ಯೆಯ ಬೆಳಕು ಅಯ್ಯಪ್ಪ. ಪಂಚಾಮೃತವೇ ಅಯ್ಯಪ್ಪ, ಪಂಚಲೋಹವೇ ನನ್ನಪ್ಪ, ಪಂಚಾಮೃತವೇ ಅಯ್ಯಪ್ಪ, ಪಂಚಲೋಹವೇ ನನ್ನಪ್ಪ, ಹಣ್ಣು ಹಂಪಲವೇ ನನ್ನಪ್ಪ, ಅನ್ನದಾನ ಪ್ರಭು ಅಭಿಷೇಕವ ಮಾಡುವೆ, ಜೇನಾಭಿಷೇಕವ ಮಾಡುವೆ, ನಿನ್ನ ಮನಸ್ಸು ನೀಡಪ್ಪ, ಜನಾಭಿಷೇಕವ ಮಾಡುವೆ, ನಿನ್ನ ಮನಸ್ಸು ನೀಡಪ್ಪ, ಜನಾಭಿಷೇಕವ ಮಾಡುವೆ, ಜೇನಿನ ಮನಸ್ಸು ನೀಡಪ್ಪ, ಜನಾಭಿಷೇಕವ ಮಾಡುವೆ, ಜೇನಿನ ಮನಸ್ಸು ನೀಡಪ್ಪ. ಸ್ವಾಮಿಯೇ ಶರಣಮಯ್ಯಪ್ಪ, ಸ್ವಾಮಿಯೇ ಶರಣಮಯ್ಯಪ್ಪ, ಸ್ವಾಮಿಯೇ ಶರಣಮಯ್ಯಪ್ಪ, ಸ್ವಾಮಿಯೇ ಶರಣಮಯ್ಯಪ್ಪ.
ಸಕ್ಕರೆಯ ಅಯ್ಯಪ್ಪ, ಸಿಹಿಯಾದ ಮನಸ್ಸು ನೀಡಪ್ಪ. ಕಲ್ಲು ಸಕ್ಕರೆಯ ಅಯ್ಯಪ್ಪ, ಸಿಹಿಯಾದ ಮನಸ್ಸು ನೀಡಪ್ಪ. ಕಲ್ಲು ಸಕ್ಕರೆಯ ಅಯ್ಯಪ್ಪ, ಸಿಹಿಯಾದ ಮನಸ್ಸು ನೀಡಪ್ಪ. ಅಭಿಷೇಕವ ಮಾಡುವೆ, ಜ್ಯೋತಿಯ ಬೆಳಕು ನೀಡಪ್ಪ. ಅಭಿಷೇಕವ ಮಾಡುವೆ, ಜ್ಯೋತಿಯ ಬೆಳಕು ನೀಡಪ್ಪ. ತುಪ್ಪಾಭಿಷೇಕವ ಮಾಡುವೆ, ಜ್ಯೋತಿಯ ಬೆಳಕು ನೀಡಪ್ಪ. ತುಪ್ಪಾಭಿಷೇಕವ ಮಾಡುವೆ.
ಸ್ವಾಮಿಯೇ ಶರಣಮಯ್ಯಪ್ಪ. ಶ್ರೀ ಬಾಳೇಶ್ ಹಾಲಪ್ಪ ಗಸ್ತಿ, ಶ್ರೀ ಉದಯ್ ಕುಮಾರ್ ಕಾಂಬ್ಳೆ, ಶ್ರೀ ಹಾಲಪ್ಪ ಅಪ್ಪಣ್ಣ ಬಡಗಾವಿ, ಶ್ರೀ ಬರ್ಮು ಸತ್ಯಪ್ಪ ಹರಾರಿ, ಶ್ರೀ ರವೀಂದ್ರ ಅಪ್ಪ ಸಾಹೇಬ್ ಚೌಲ, ಶ್ರೀ ದರ್ಶನ್ ಚಂದಗೋಳ್, ಶ್ರೀ ಬಡ್ಕಪ್ಪ ಪುಗಟೆ, ರಾಮಕೃಷ್ಣಪ್ಪ ಮಾದರ್, ಶ್ರೀ ಮಹಾವೀರ್ ಸುರೇಶ್ ಚೌಲ, ಶ್ರೀ ಸಂಜಯ್ ಹಂಚನಾಳೆ.
ಗುರುಗಳ ಸ್ವಾಮಿಗಳ, ಆಮೇಲೆ ಮಾಡ.
ಪಾದದ ಮೇಲೆ.
ಜೈ ಗುರು ಸಚ್ಚಿದಾನಂದ ಗುರು ಸಚ್ಚಿದಾನಂದ ಗುರು ಸಚ್ಚಿದಾನಂದ. ಒಂದನೇ ಮೆಟ್ಟಿಲು ಶರಣ ಪೊನಯ್ಯಪ್ಪ, ಪೊನಯ್ಯಪ್ಪ. ಎರಡನೇ ಮೆಟ್ಟಿಲು ಶರಣ ಪೊನಯ್ಯಪ್ಪ. ಪಡಿಯೇ ಮೋಕ್ಷಂ ಪಡಿಯೇ ಧರ್ಮಂ ಪಡಿಯೇ ಸತ್ಯಂ ಪಡಿ ಪಡಿ 18ನೇ ಮೆಟ್ಟಿಲು ಶರಣ ಪೊನಯ್ಯಪ್ಪ.
ಗಜಾರೂಢಂ ಗಣಾಧೀಶಂ ಸಾಕಾರಂ ಪ್ರಣಮಾಮ್ಯಹಂ, ಸಾಕಾರಂ ಪ್ರಣಮಾಮ್ಯಹಂ. ಸೌಖ್ಯಕಾಯುತ ಸುಶಿಖಾಂ ವಿದ್ಯಾವರ್ಣಿತರೂಪಕಂ, ಸೌಖ್ಯಕಾಯುತ ಸುಶಿಖಾಂ ವಿದ್ಯಾವರ್ಣಿತರೂಪಕಂ ಮಂಗಳಾರತಿ ಸ್ವಾಮಿ ಮಂಗಳಾರತಿ, ಮಂಗಳಾರತಿ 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 ಸ್ವಾಮಿ ಮಂಗಳಾರತಿ, ಮಂಗಳಾರತಿ ಸ್ವಾಮಿ ಮಂಗಳಾರತಿ, ಮಂಗಳಾರತಿ ಸ್ವಾಮಿ ಮಂಗಳಾರತಿ. ಶರಣಮಯ್ಯಪ್ಪ ಸ್ವಾಮಿ ಶರಣಮಯ್ಯಪ್ಪ, ಶರಣಮಯ್ಯಪ್ಪ ಸ್ವಾಮಿ ಶರಣಮಯ್ಯಪ್ಪ, ಶರಣಮಯ್ಯಪ್ಪ ಸ್ವಾಮಿ ಶರಣಮಯ್ಯಪ್ಪ, ಶರಣಮಯ್ಯಪ್ಪ ಸ್ವಾಮಿ ಶರಣಮಯ್ಯಪ್ಪ, ಶರಣಮಯ್ಯಪ್ಪ ಸ್ವಾಮಿ ಶರಣಮಯ್ಯಪ್ಪ.
ಸದಸ್ಯರು ಶ್ರೀಕಾಂತ್ ಚಿನ್ನಪ್ಪ ಬೆಳವಿ, ಶ್ರೀ ಸತ್ಯಪ್ಪ ಆಲಟ್ಟಿ, ಶ್ರೀ ಮಾರುತಿ ಹಟ್ಟಿ, ಶ್ರೀ ಶೀತಲ್ ರಾಯಪ್ಪ ಬಾಗಿ, ಶ್ರೀ ಅಪ್ಪ ಸಾಹೇಬ್ ಮಲ್ಲಪ್ಪ ಕಾಂಬ್ಳೆ, ಶ್ರೀ ಆದಿನಾಥ್ ಚೌಲ, ಶ್ರೀ ರಾಮಪ್ಪ ಕಾಂಬ್ಳೆ, KHPS Hulloli Hulloli sir, Shri Yallappa Mahavir Kamble. ಈ ಎಲ್ಲ ಅನ್ನದಾನಿಗಳು ಸಮಯದ ಅಭಾವ ಇರುವುದರಿಂದ ಏಕಕಾಲಕ್ಕೆ ಇಲ್ಲಿ ನಮ್ಮ ಸ್ವಾಮಿಗಳು ಬೇಗ ಬೇಗ ಬಂದ್ರೆ ಅನ್ನದಾನಿಗಳು ದಯವಿಟ್ಟು ಆದಷ್ಟು ಬೇಗ ತಮ್ಮ ಮಾಲಾರ್ಪಣೆಯನ್ನ ಮಾಡ್ಕೊಳ್ಬೇಕಂತ ವಿನಂತಿ. ಆದಿನಾಥ್ ಚೌಲ, ರಾಮಪ್ಪ ಕಾಂಬ್ಳೆ, ಯಲ್ಲಪ್ಪ ಮಹಾವೀರ್ ಕಾಂಬ್ಳೆ, ಸಂತೋಷ್ ಗೋಪಾಲ್ ಹಟ್ಟಿ, ಮಲ್ಲಪ್ಪ ಕಲ್ಲಪ್ಪ ಚೌಲ, ಸೀತಾ.